ಇದಾದ ಬಳಿಕ ಶ್ರೀಗಳು ಶಾಲಾ ಕಟ್ಟಡದ ನಿರ್ಮಾಣಕ್ಕೆ ಚಾಲನೆ ನೀಡಿ ಮಕ್ಕಳು ಹಾಗೂ ಭಕ್ತಾದಿಗಳೊಂದಿಗೆ ಮುನ್ನಡೆದರು. ಶಾಲೆಯ ಆವರಣದಲ್ಲಿ ಮುಂಚಿತವಾಗಿಯೇ ಗುರುಗಳು ಕುಳಿತುಕೊಳ್ಳಲು ಆಸನ ಸಿದ್ಧವಾಗಿದ್ದು, ವಾದ್ಯ ಮೇಳ, ದುಂದುಬಿ ಹಾಗೂ ಪೂರ್ಣಕುಂಭ ಸ್ವಾಗತದೊಂದಿಗೆ ಗುರುಗಳು ಆವರಣಕ್ಕೆ ಪ್ರವೇಶಿಸುವಾಗ ಮೊದಲಿಗೆ ಅಲ್ಲಿಯೇ ಪೂಜಿಸಲಾಗಿದ್ದ ಶೃಂಗೇರಿ ಶಾರದಾ ಮಾತೆಯ ಭಾವಚಿತ್ರಕ್ಕೆ ಶ್ರೀಗಳು ನಮಸ್ಕರಿಸಿ ತಮಗೆ ಭಕ್ತಿಯಿಂದ ಸಿದ್ಧಪಡಿಸಿದಂತಹ ಆಸನವನ್ನು ಅಲಂಕರಿಸಿದರು. ಆನಂತರ ಶ್ರೀಗಳ ಉಪಸ್ಥಿತಿಯಲ್ಲಿ ಎಕ್ಸಲೆಂಟ್ ಸೆಂಟ್ರಲ್ ಸ್ಕೂಲ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ತಾಯಿ ಶಾರದೆಯ ಕುರಿತಾದ ಶಾರದೆ ಕರುಣಾನಿದೆ ಎಂಬ ಭಕ್ತಿಯ ಗೀತೆಯೊಂದಿಗೆ ಶ್ರೀಗಳಿಗೆ ಮನಪೂರ್ವಕವಾದ ಭಕ್ತಿಯನ್ನು ತೋರಿ ಸ್ವಾಗತಿಸಿದರು.
ಭಾರತೀ ಕರುಣಾಪಾರ್ಥಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿ. ಜಗದ್ಗುರುಗಳ ಪಾದಕಮಲಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡುತ್ತಾ ನೆರೆದಿರುವ ಸರ್ವರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಕಾರ್ಯಕ್ರಮವನ್ನು ಆರಂಭಿಸಲು ಗುರುಗಳ ಅನುಮತಿಯನ್ನು ಕೋರುತ್ತಿದ್ದೇನೆ. ಸುಜ್ಞಾನ್ ಎಜುಕೇಷನಲ್ ಟ್ರಸ್ಟ್ ಕುಂದಾಪುರ ಇದರ ಅಧ್ಯಕ್ಷರಾಗಿರುವ ಡಾಕ್ಟರ್ ರಮೇಶ್ ಶೆಟ್ಟಿ, ಕಾರ್ಯದರ್ಶಿಗಳಾಗಿರುವ ಪ್ರತಾಪ್ ಚಂದ್ರ ಶೆಟ್ಟಿ ಹಾಗೂ ಖಜಾಂಚಿಯಾಗಿರುವ ಭರತ್ ಶೆಟ್ಟಿ ಇವರ ಸಮರ್ಥ ಆಡಳಿತದೊಂದಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯೊಂದನ್ನು ಮಾಡುತ್ತಿರುವ ಎಕ್ಸಲೆಂಟ್ ಪದವಿ ಪೂರ್ವ ಕಾಲೇಜು ಹಾಗೂ ಲಿಟಲ್ ಸ್ಟಾರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ನೂತನ ಶೈಕ್ಷಣಿಕ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮದ ಶುಭ ಸಂದರ್ಭದಲ್ಲಿ ನಾವಿದ್ದೇವೆ. ಇಂತಹ ಶುಭ ಗಳಿಗೆಯಲ್ಲಿ ಸೇರಿರುವ ಈ ಸಭೆಯ ನಿರ್ವಿಘ್ನ ಪರಿಸಮಾಪ್ತಿಗೆ ಲೌಕಿಕ ಮಂಗಳವನ್ನು ಆಚರಿಸಲು ಬರುತ್ತಿದ್ದಾರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು.
ಶಾರದೆ ಕರುಣಾನಿದೆ ಸಕಲಾನವಾಂಬ ಸದಾ ಜನಾನ್. ಶಾರದೆ ಕರುಣಾನಿದೆ ಸಕಲಾನವಾಂಬ ಸದಾ ಜನಾನ್. ಚಾರಣಾದಿಮಗೀತ ವೈಭವ पूरिताखिलदिक्तते चारणादिमगीतवैभव पूरिताखिलदिक्तते शारदे करुणानिधे सकलानवाम्ब सदा जनान् धर्मभूषणभूषिते वररत्नमौलिविराजिते धर्मभूषणभूषिते वररत्नमौलिविराजिते शर्वदायिनि कर्ममोचिनि निर्मलं कुरु मानसं शर्वदायिनि कर्ममोचिनि निर्मलं कुरु मानसं शारदे करुणानिधे सकलानवाम्ब सदा जनान् हस्तसन्दृतपुस्तकाक्षपटी सुधाघटमुद्रिके हस्तसन्दृतपुस्तकाक्षपटी सुधाघटमुद्रिके कस्तवास्ति हि वर्णने चतुरो नरकचरोत्रवा कस्तवास्ति हि सदा जनान् चारणादिमगीतवैभव पूरिताखिलदिक्तते शारदे करुणानिधे सकलानवाम्ब सदा जनान् सकलानवाम्ब सदा जनान् सकलानवाम्ब सदा जनान्।
ಮಾ ಸನ್ನಿಧಾನಗಳವರ ಚರಣಕಮಲಕ್ಕೆ ಶಿರಬಾಗಿ ಮನಪೂರ್ವಕವಾಗಿ ನಮಿಸುತ್ತಾ, ಶ್ರೀ ಶ್ರೀ ಸಂಜಾತರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಪಾದಕ್ಕೆ ನಮಸ್ಕರಿಸುತ್ತಾ ಆಶೀರ್ವಾದ ಬೇಡುತ್ತಾ ನೆರೆದಿರುವ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು, ಮನಸ್ಸಲ್ಲಿರುವ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮನಸ್ಸು ತುಂಬಿ ಬಂದಿದೆ, ಏನು ಮಾತನಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಆದರೂ ತಾವೆಲ್ಲರೂ ನಮ್ಮ ಮೇಲೆ ಪ್ರೀತಿ ಇಟ್ಟು ನಮ್ಮ ಸಂಸ್ಥೆಗೆ ಆಗಮಿಸಿದ್ದೀರಿ. ನಿಮ್ಮನ್ನು ಎಲ್ಲರನ್ನೂ ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ. ಇದು ನಮ್ಮ ತಂದೆ ತಾಯಿಯ ಪೂರ್ವಜರ ಪುಣ್ಯವು, ನಮ್ಮ ವಿದ್ಯಾರ್ಥಿಗಳ ಪುಣ್ಯವು ಫಲದಿಂದ ನಮ್ಮ ಶೃಂಗೇರಿ ಪೀಠದ ಪರಮಪೂಜ್ಯ ಜಗದ್ಗುರುಗಳು ನಮ್ಮ ಸಣ್ಣ ಒಂದು ಶಿಕ್ಷಣ ಸಂಸ್ಥೆಗೆ ಪಾದಾರ್ಪಣೆ ಮಾಡುತ್ತಿರುವುದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತ ತಿಳ್ಕೊಂಡಿದ್ದೇನೆ. ಅವರ ಪಾದಸ್ಪರ್ಶದಿಂದ ಈ ಭೂಮಿ ತುಂಬ ಪಾವನವಾಯಿತು ಎನ್ನುವ ಗೌರವ ಪ್ರೀತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಡೀ ದೇಶದಲ್ಲಿ ಶಂಕರಾಚಾರ್ಯರು ಮಾಡಿದ 4 ಮೇನ್ ಮಠಗಳಿತ್ತು, ಶಂಕರಾಚಾರ್ಯ ಮಠಗಳು.
ವಿದ್ಯಾರ್ಥಿನಿಯರಿಂದ ಗುರುಗಳಿಗೆ ಪ್ರಾರ್ಥನಾ ನಮನದ ಗೀತೆಯನ್ನು ಸಲ್ಲಿಸಿದ ನಂತರ ಸುಜ್ಞಾನ ಎಜುಕೇಷನ್ ಟ್ರಸ್ಟ್ನ ಮುಖ್ಯಸ್ಥರು ಗುರುಗಳ ಪಾದಾರ್ಪಣೆಯ ಅಂಗವಾಗಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ನಂತರ ಶಾಲಾ ಮುಖ್ಯಸ್ಥರಿಂದ ಗಣ್ಯ ವ್ಯಕ್ತಿಗಳಿಗೆ ಗುರುಗಳ ಸಮಕ್ಷಮದಲ್ಲಿಯೇ ಸನ್ಮಾನ ಕಾರ್ಯಕ್ರಮವನ್ನು ಸಹ ನಡೆಸಲಾಯಿತು.
ಪದಾಂಭೋಜವದನಾವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಸುಜ್ಞಾನ ವಿದ್ಯಾಸಂಸ್ಥೆಯ ಈ ಪ್ರಾಂಗಣದಲ್ಲಿ, ಈ ಶಾಲೆಯಲ್ಲಿ ಹೊಸ ಕಟ್ಟಡಕ್ಕೆ ಶಿಲಾನ್ಯಾಸವನ್ನು ಮಾಡಿದ್ದೇವೆ. ಈ ಒಂದು ಗ್ರಾಮದಲ್ಲಿ ಈ ಪ್ರಾಂತ್ಯದ ಮಕ್ಕಳ ಒಂದು ವಿದ್ಯಾಭಿವೃದ್ಧಿಗಾಗಿ ವಿಶೇಷವಾಗಿ ಶ್ರಮಿಸ್ತಾ ಇರತಕ್ಕಂತಹ ಈ ಒಂದು ವಿದ್ಯಾಸಂಸ್ಥೆಯು ಮತ್ತು ಇದರ ಆಡಳಿತವನ್ನು ಮಾಡ್ತಾ ಇರತಕ್ಕಂತಹ ಎಲ್ಲರೂ ಸಹ ಅತ್ಯಂತ ಪ್ರಶಂಸನೀಯರಾಗಿದ್ದಾರೆ. ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಎದುರಿಗೆ ಮಕ್ಕಳನ್ನೆಲ್ಲ ನೋಡ್ತಾ ಇದ್ದೀವಿ. ಇವರೆಲ್ಲರನ್ನೂ ಕೇವಲ ಮಕ್ಕಳು ಅಥವಾ ಈ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಅಂತ ಮಾತ್ರ ನೋಡಿದರೆ ಅದು ಸ್ವಲ್ಪ ಕಡಿಮೆ ಮಾಡಿದ ಹಾಗಾಗ್ತದೆ. ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಒಂದು ಭವಿಷ್ಯ, ನಮ್ಮ ದೇಶದ ಒಂದು ಉಜ್ವಲವಾದ ಭವಿಷ್ಯತ್ತನ್ನು ಇವತ್ತಿನ ದಿವಸ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಮಕ್ಕಳಿಗೆ ಎಷ್ಟು ಸಮಂಜಸವಾಗಿ ವಿದ್ಯಾಭ್ಯಾಸವನ್ನು ನಾವು ನೀಡ್ತೀವೋ ಅಷ್ಟು ಚೆನ್ನಾಗಿ ಅವರು ತಯಾರಾಗಿ ಉತ್ತಮರಾದಂತಹ ವ್ಯಕ್ತಿಗಳಾಗಿ ಬೆಳೆದು ನಮ್ಮ ದೇಶಕ್ಕೂ ನಮ್ಮ ಸಮಾಜಕ್ಕೂ ಒಂದು ಉತ್ತಮವಾದಂತಹ ಹೆಸರನ್ನು ತರ್ತಾರೆ ಮತ್ತು ಅವರೂ ಸಹ ಜೀವನದಲ್ಲಿ ಉತ್ತಮರಾಗಿ ಬೆಳೀತಾರೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಆದರೆ ಅದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಬೇಕಾದದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಮಕ್ಕಳಲ್ಲಿ ಒಂದು ವಿಶೇಷವಂತಹ ಪ್ರತಿಭೆ ಇರುತ್ತೆ, ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯಾದಂತಹ ಪ್ರತಿಭೆ ಇರುತ್ತೆ. ಆದರೆ ಆ ಪ್ರತಿಭೆ ಹೊರಗೆ ಬರಬೇಕು ಅಂತಂದರೆ ಅದಕ್ಕೆ ಇಂತಹ ಒಂದು ಸ್ಥಾನವೂ ಬೇಕು. ಈ ರೀತಿಯಾದಂತಹ ಒಂದು ಸ್ಥಾನವಿದ್ದರೆ ಆಗ ಮಕ್ಕಳಲ್ಲಿರ್ತಕ್ಕಂತಹ ಪ್ರತಿಭೆಯು ಹೊರಗೆ ಬಂದು ಅದರಿಂದ ಅವರಿಗೂ ಮತ್ತು ದೇಶಕ್ಕೂ ಒಳ್ಳೆಯದಾಗ್ತದೆ. ಆದ್ದರಿಂದ ಇಂತಹ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿ ಉತ್ತಮವಾದಂತಹ ರೀತಿಯಲ್ಲಿ ಇಲ್ಲಿರ್ತಕ್ಕಂತಹ ಮಕ್ಕಳುಗಳನ್ನು ನಾವು ಇಷ್ಟು ಸಂಖ್ಯೆಯಲ್ಲಿದ್ದಾರೆ, ಇದೆಲ್ಲವುದನ್ನು ಈ ವ್ಯವಸ್ಥೆಯನ್ನು ನಾವು ನೋಡಿದರೇ ನಮಗೆ ಗೊತ್ತಾಗುತ್ತೆ ಇದೆಷ್ಟು ಚೆನ್ನಾಗಿ ನಡೀತಾ ಇದೆ ಈ ಸಂಸ್ಥೆ ಅನ್ನುವುದು, ಎಷ್ಟು ಚೆನ್ನಾಗಿ ನಡೆಸಲಾಗ್ತಾ ಇದೆ ಈ ಸಂಸ್ಥೆ ಅನ್ನುವುದು ನಮಗೆ ಗೊತ್ತಾಗ್ತಾ ಇದೆ. ವಿಶೇಷವಾಗಿ ಈ ಸಂಸ್ಥೆಗೆ ಸುಜ್ಞಾನ ಅನ್ನುವಂತಹ ಹೆಸರನ್ನಿಟ್ಟಿದ್ದೀರಿ. ನಮಗೆ ಆ ಸುಜ್ಞಾನ ಅನ್ನೋ ಹೆಸರು ಕೇಳಿದಾಗ ದಿನ ನಾವು ಹೇಳುವಂತಹ ಒಂದು ನಾಮ, ಶಂಕರಾಚಾರ್ಯರು ನಮ್ಮ ಸನಾತನ ಧರ್ಮವನ್ನು ಉದ್ಧಾರ ಮಾಡಿ ನಮ್ಮ ದೇಶಕ್ಕೆ ಆಗಿನ ಕಾಲದಲ್ಲಿ ನಮ್ಮ ದೇಶದಲ್ಲಿದ್ದಂತಹ ಅತ್ಯಂತ ಶೋಚನೀಯವಾದಂತಹ ಸ್ಥಿತಿಯನ್ನು ಹೋಗಲಾಡಿಸಿ ಎಲ್ಲ ಜನರಲ್ಲೂ ಸಹ ಒಂದು ಐಕಮತ್ಯವನ್ನು ಉಂಟು ಮಾಡಿ ಎಲ್ಲ ಜನರಿಗೂ ಒಂದು ಸನ್ಮಾರ್ಗವನ್ನು, ಜನರಲ್ಲಿ ಪರಸ್ಪರ ಇದ್ದಂತಹ ಒಂದು ದ್ವೇಷವನ್ನು ಹೋಗಲಾಡಿಸಿ ಎಲ್ಲರಲ್ಲೂ ಒಂದು ಪರಸ್ಪರ ಸೌಹಾರ್ದವನ್ನು ಉಂಟು ಮಾಡಿ ಒಂದು ಸಾಮಾನ್ಯವಾದಂತಹ, ಅಂದರೆ ಒಂದು ಪ್ರಾಥಮಿಕವಾದಂತಹ ವಿಷಯದಿಂದ ಹಿಡಿದು ಅತ್ಯಂತ ಶ್ರೇಷ್ಠವಾದಂತಹ ಅದ್ವೈತ ಸಿದ್ಧಾಂತದವರೆಗೆ ಎಲ್ಲ ವಿಧವಾದಂತಹ ವಿಷಯಗಳನ್ನು ಜನರಿಗೆ ಉಪದೇಶ ಮಾಡಿ ಒಂದು ವಿಶೇಷವಾದಂತಹ ಮಾರ್ಗದರ್ಶನವನ್ನು ಮಾಡಿ ಅನುಗ್ರಹ ಮಾಡಿದವರು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು. ಅವರ ಅಷ್ಟೋತ್ತರ ಶತನಾಮಗಳು ಇವೆ. ಅವರ ಪೂಜೆಯನ್ನು ಮಾಡುವಾಗ ಅಷ್ಟೋತ್ತರ ಶತನಾಮಗಳನ್ನು ಹೇಳಿ ಪೂಜೆ ಮಾಡುತ್ತೀವಿ. ಆ 108 ನಾಮಗಳಲ್ಲಿ ಒಂದು ನಾಮ ಜ್ಞಾಪಕ ಬರುತ್ತೆ, ಸುಜ್ಞಾನಾಂಬುಧಿ ಚಂದ್ರಮಸೇ ನಮಃ ಅಂತ ಒಂದು ನಾಮ ಇದೆ. ಇದರ ಅರ್ಥ ಏನು? ಸುಜ್ಞಾನವೆಂಬ ಅಂಬುಧಿ, ಅಂಬುಧಿ ಅಂತಂದರೆ ಸಮುದ್ರ ಅಂತ ಅರ್ಥ ಸಂಸ್ಕೃತದಲ್ಲಿ. ಆ ಸಮುದ್ರಕ್ಕೆ ಚಂದ್ರನಂತೆ ಇರುವವರು ಅಂತ ಈ ಒಂದು ನಾಮದ ಅರ್ಥ.
ಯಾಕಂತಂದರೆ ಜ್ಞಾನ ಎಂಬುದು ಒಂದು, ಇಲ್ಲಿ ಜ್ಞಾನವನ್ನೊಂದು ಸಮುದ್ರಕ್ಕೆ ಹೋಲಿಸಿದ್ದಾರೆ. ಯಾಕೆ ಅಂತಂದರೆ ಜ್ಞಾನ ಅಂತಂದರೆ ಅದು ಸ್ವಲ್ಪ ಮಾತ್ರ ಇರುವಂಥ ವಸ್ತುವಲ್ಲ, ಅದು ಅತ್ಯಂತ ವಿಸ್ತಾರವಾಗಿರ್ತಕ್ಕಂಥದ್ದು. ಎಷ್ಟು ತಿಳ್ಕೊಂಡ್ರೂ ಇನ್ನೂ ತಿಳ್ಕೊಳ್ಬೇಕಾದಂತಹ ವಿಷಯಗಳು ಇದ್ದೇ ಇರುತ್ತೆ. ಈ ಪ್ರಪಂಚದಲ್ಲಿ ಯಾರೂ ಸಹ ಸರ್ವಜ್ಞನಾಗಿರ್ತಕ್ಕಂತಹ ಈಶ್ವರ ಒಬ್ಬ ಬಿಟ್ಟು ಬೇರೆ ಯಾರೂ ಸಹ ನನಗೆಲ್ಲವುದೂ ಗೊತ್ತಿದೆ, ನಾನು ಎಲ್ಲವುದನ್ನು ತಿಳ್ಕೊಂಡಾಗಿದೆ, ಇನ್ನು ಮೇಲೆ ನಾನು ತಿಳ್ಕೊಳ್ಬೇಕಾದದ್ದೇನೂ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ನಾವು ಎಷ್ಟು ತಿಳ್ಕೊಂಡ್ರೂ ಸಹ ಇನ್ನೂ ನಮಗೆ ತಿಳಿಬೇಕಂತಹ ವಿಷಯಗಳು ಇದ್ದೇ ಇರುತ್ತೆ. ಲೋಕದಲ್ಲಿ ತುಂಬ ದೊಡ್ಡ ದೊಡ್ಡ ವಿದ್ಯಾವಂತರನ್ನು ನಾವು ನೋಡ್ತಾ ಇರ್ತೀವಿ. ಅವರ ಬಗ್ಗೆ ಹೇಳುವಾಗಲೂ ನಾವು ಹೇಳ್ತಾ ಇರ್ತೀವಿ, ಅವರು ತುಂಬ ದೊಡ್ಡ ವಿದ್ವಾಂಸರು, ಆದರೂ ಎಷ್ಟು ವಿನಯಶೀಲರಾಗಿದ್ದಾರೆ ಅಂತ ನಾವು ಕೆಲವರನ್ನು ನೋಡಿ ಹೇಳ್ತಾ ಇರ್ತೀವಿ. ವಾಸ್ತವವಾಗಿ ನಿಜವಾಗಲೂ ವಿದ್ವಾಂಸರಾಗಿರುವವರು, ನಿಜವಾದ ವಿದ್ಯಾವಂತರು ಯಾವಾಗಲೂ ವಿನಯಶೀಲರಾಗಿಯೇ ಇರ್ತಾರೆ. ಯಾಕೆ ಅಂತ ಕೇಳಿದರೆ ಅವರಿಗೆ ಗೊತ್ತಿದೆ ಅವರು ತುಂಬ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ, ತುಂಬ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ ಅನ್ನೋದು ಹೌದು, ಅದರೊಳಗೆ ಯಾವ ಸಂದೇಹವೂ ಇಲ್ಲ. ಆದರೂ ಅವರಿಗೆ ಸತ್ಯ ಏನು ಅನ್ನೋದು ಗೊತ್ತಿದೆ. ನಾವು ಇಷ್ಟು ತಿಳ್ಕೊಂಡ್ರೂ ಇನ್ನೂ ತಿಳ್ಕೊಳ್ಬೇಕಂತಹ ವಿಷಯವು ಇದ್ದೇ ಇದೆ, ಆದ್ದರಿಂದ ನಾನೀಗ ಎಷ್ಟು ತಿಳ್ಕೊಂಡಿದ್ದೀನೋ ಇದನ್ನಿಟ್ಕೊಂಡು ನಾನು ಅಹಂಕಾರ ಪಡಬಾರದು ಅನ್ನೋ ವಿಷಯ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದ್ದರಿಂದ ಅವರು ಎಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ಎಷ್ಟು ದೊಡ್ಡವರಾದರೂ ಸಹ ಅವರು ಯಾವತ್ತೂ ಸಹ ಅಹಂಕಾರದಿಂದ ವರ್ತಿಸುವುದಿಲ್ಲ, ವಿನಯಶೀಲರಾಗಿಯೇ ಇರ್ತಾರೆ. ಯಾಕಂತಂದರೆ ಅವರ ಮನಸ್ಸಿನಲ್ಲಿ ಇನ್ನೂ ಈ ಭಾವನೆ ಇದೆ, ಇನ್ನೂ ನಾನು ತಿಳ್ಕೊಳ್ಬೇಕಾದ ವಿಷಯ ತುಂಬ ಇದೆ, ಈಗ ನಾನು ತುಂಬ ತಿಳ್ಕೊಂಡಿದ್ದೀನಿ, ಈಗ ಒಂದಿಷ್ಟು ತಿಳ್ಕೊಂಡಾಗಿದೆ, ಇನ್ನೂ ತಿಳ್ಕೊಳ್ಬೇಕಂತಹ ವಿಷಯ ತುಂಬ ಇದೆ. ಆ ಒಂದು ಭಾವನೆಯೇ ಅವರನ್ನು ವಿನಯಶೀಲರನ್ನಾಗಿ ಮಾಡ್ತಾ ಇದೆ. ಅಂದರೆ ಆ ಜ್ಞಾನ ಅನ್ನೋದು ಅಷ್ಟು ವಿಸ್ತಾರವಾದಂತಹದ್ದು, ಒಂದು ದೊಡ್ಡ ಸಮುದ್ರ ಇದ್ದ ಹಾಗೆ. ಅಂತಹ ಒಂದು ಸಮುದ್ರದಂತೆ ಅತ್ಯಂತ ವಿಸ್ತೀರ್ಣವೂ ಅತ್ಯಂತ ಗಂಭೀರವೂ ಆಗಿರತಕ್ಕಂತಹ ಆ ಸುಜ್ಞಾನಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಒಂದು ಚಂದ್ರ ಇದ್ದ ಹಾಗೆ ಅಂತ. ಏನು ಇದರ ಅರ್ಥ ಅಂತಂದರೆ, ಚಂದ್ರ ತಿಂಗಳಲ್ಲಿ ಒಂದು ದಿವಸ ಮಾತ್ರ ಪರಿಪೂರ್ಣನಾಗಿರ್ತಾನೆ, ಸಂಪೂರ್ಣ ಕಲೆಗಳಿಂದ ನಮಗೆ ಕಾಣಿಸ್ಕೊಳ್ತಾನೆ. ಅಂದರೆ ಹುಣ್ಣಿಮೆ ದಿವಸ. ಆ ಹುಣ್ಣಿಮೆ ದಿವಸ ಸಮುದ್ರದ ಒಂದು ಅಬ್ಬರವು ತುಂಬ ಜಾಸ್ತಿ ಇರುತ್ತೆ.